ಅಂದು ಇಂದ್ರಪ್ರಸ್ಥದಲ್ಲಿ ಆದ ಅವಮಾನದ ಸೇಡಿಗಾಗಿ ಸಿಡಿದೆದ್ದ ಆ ಕೌರವೇಶ್ವರ ಇಂದು ಅಧಿಕಾರದ ಸೇಡಿಗಾಗಿ ಸಿಡಿದೆದ್ದ ಈ ಚಕ್ರವರ್ತಿ ಚಂದ್ರಕಾಂತ ಸೇಡು. ಸೇಡಿಗೆ ಸೇಡೆಂಬ ಈ ಪ್ರತೀಕಾರದ ಕೂಗು ನನ್ನ ಹೃದಯಕ್ಕೆ ಅಪ್ಪಳಿಸಿದ ಸಪ್ಪಳಕ್ಕೆ ನನ್ನ ರೋಮಗಳೆಲ್ಲ ರಾಮಬಾಣವಾಗಿ ಇಡೀ ಭುವನವನ್ನೇ ಸುಡುವಂತಾಗಿದೆ. ಆ ಸೇಡಿಗಾಗಿ ಸಿಡಿದದ್ದ ಈ ಮಿಡಿ ನಾಗರ ಹೆಡೆಯಿಂದ ಆ ಜಮೀನ್ದಾರ ಜಡದೇಹವನ್ನು ಸುಡಲೇಬೇಕು. ಜಮೀನ್ದಾರ ರಂಗನಾಥ, ರಾಮಾಯಣದಲ್ಲಿ ಆ ರಾವಣನಿಗೆ ಹೆಣ್ಣಿನ ಸೇಡಿದ್ದರೆ ಈ ಚಕ್ರವರ್ತಿಗೆ ಮಣ್ಣಿನ ಸೇಡು. ಮಹಾಭಾರತದಲ್ಲಿ ಆ ಕೌರವೇಶ್ವರನಿಗೆ ಮಣ್ಣಿನ ಸೇಡಿದ್ದರೆ ಈ ಚಕ್ರವರ್ತಿ ಚಂದ್ರಕಾಂತನಿಗೆ ಅಧಿಕಾರದ ಸೇಡು. ಜಮೀನ್ದಾರ ರಂಗ, ರಂಗು ರಂಗಿನ ಈ ಚದುರಂಗದ ರಾಜಕೀಯ ಎಂಬ ರಣರಂಗದಿಂದ ಎಂದು ನೀನು ಉತ್ತಮ ಪ್ರಶಸ್ತಿ ಪಡೆದುಕೊಳ್ಳುತ್ತೀಯೋ ಅಂದಿನಿಂದಲೇ ನನ್ನ ಹೃದಯದಲ್ಲಿ ಹೊತ್ತಿದೆ ಸೇಡಿದ ಜ್ವಾಲಾಮುಖಿ.
ಈ ದಿಟ್ಟ ಚಂದ್ರಕಾಂತನಿಗೆ ನೀ ಶರಣಾಗಿ ಬಾಳದಿದ್ದರೆ ನಿನ್ನ ಬಾಳಿಗೆ ಮುಳ್ಳಿನ ಪಂಜರನಾಗಿ ಶೂರನೆಂದು ಸಿಡಿದದ್ದ ಆ ನಿನ್ನ ತಮ್ಮನ ಜೀವನ ಸ್ಮಶಾನಕ್ಕೆ ಗುರಿ ಮಾಡಿ ಅವನ ಚಿತಾಭಸ್ಮವನ್ನು ನಾ ಹಣೆಗೆ ಹಚ್ಚಿಕೊಂಡು ಚಂದುಳ್ಳ ಚೆಲುವೆರಾಗಿ ಬೆಳೆದ ನಿನ್ನ ಭಾಗ್ಯಶ್ರೀ ಶೀಲದೊಂದಿಗೆ ಆ ಲಕ್ಷ್ಮಿಯನ್ನು ನನ್ನ ಸೇಡು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಚಕ್ರವರ್ತಿ ಚಂದ್ರಕಾಂತನೇ ಅಲ್ಲ. ಭುಜಂಗ, ಹೇ ಭುಜಂಗ,
ಅದೇನೆಂದು ಬೇಗ ಅಪ್ಪಣೆ ಮಾಡಿದನೆ. ಈ ಇಪ್ಪತ್ತೊಂದನೇ ಶತಮಾನದಲ್ಲಿ, ಈ ಇಪ್ಪತ್ತೊಂದನೇ ಶತಮಾನದ ಗತವೈಭವದಲ್ಲಿ ನಿಮಗಾಗಿ ಚಂದ್ರ ಲೋಕದ ನಕ್ಷತ್ರವನ್ನೇ ತಂದು ಕೊಡುವೆ.
ಓಹೋ, ಹೌದಾ?
ಹೌದು ದಣಿ, ಹೋದ ವರ್ಷ ನಿಮಗಾದ ಅವಮಾನದಲ್ಲಿ ನಾನೇ ಮಾನಿನಿ ಅಂದು ಏರಿ ಏರಿ ಕೂಗಿ ಹೇಳಿದ ಆ ಸುರಲೋಕದ ಸುಂದರಿಯರನ್ನು ತಂದು ನಿಮ್ಮ ಈ ಅಂದದ ಅರಮನೆಯಲ್ಲಿ ನಿಮ್ಮ ದಿಂಬಿಗೆ ವಂದಿಸಿದಂತೆ ಈಗ ನಿಮಗೆ ಅಪಕೀರ್ತಿ ಬಗೆದ ಆ ವೀರ ರಮಣಿ ಸುಂದರಿಯರನ್ನು ತಂದು ಅರ್ಪಿಸಲಿ ತಡ ಯಾಕೆ? ಬೇಗ ಹೇಳಿರಿ.
ಶಹಬಾಷ್ ಭುಜಂಗ, ಶಹಬಾಷ್. ಇದ್ದರೆ ಇರಬೇಕು ನಿನ್ನಂತಹ ಧೀರ ಬಂಟ. ನಿನ್ನಂತವನನ್ನು ಬಂಟನಾಗಿ ಪಡೆದದ್ದು ನನ್ನ ಪುಣ್ಯ. ನೀನಿದೇ ರೀತಿ ನನ್ನ ಕೀರ್ತಿಗೆ ಕಳಸವಾಗಿ ನಿಂತರೆ ಹಂತ ಹಂತವಾಗಿ ಈ ನಾಡಿನ ಈ ನಾಡಿನ ವಿಷ ಜಂತುಗಳನ್ನು ತಿಂದು ತೇಗಿ ಬಿಡುವೆ ಬಕಾಸುರನಾಗಿ.
ಗೌಡ್ರೇ, ಈ ಭುಜಂಗನ ಬಾಹುಬಲದ ಮೇಲೆ ಯಾವ ಸಂಶಯವೂ ಬೇಡ ಗೌಡ್ರೆ. ಸಹಸ್ರ ಬಾಹುಬಲ ಕಾರ್ತವೀರ್ಯ ಅರ್ಜುನನ ಪುನರವತಾರದ ಜನ್ಮವೇ ಈ ಭುಜಂಗ. ಅಂಜದ ಗಂಡಾಗಿ ಈ ನಗರಕ್ಕೆ ನಂಜುಂಡನೆಂದು ಪುಂಡ ಪಾಪಿಗಳ ಚೆಂಡು ತೆಗೆದು ನಿಮ್ಮ ಈ ಪ್ರಚಂಡ ಮಾತುಗಳನ್ನು ಪರಿಪಾಲಿಸುವುದೇ ಈ ಭುಜಂಗನ ಗುರಿ.
ಸಂತೋಷ, ಪರಮ ಸಂತೋಷ ಭುಜಂಗ. ಈಗಾಗಲೇ ನನಗೆ ವೈರಿಯಾಗಿ ಕಾಣಿಸಿಕೊಂಡಿರುವ ಆ ಜಮೀನ್ದಾರ ರಂಗನಾಥನನ್ನು ಇಲ್ಲಿಗೆ ಬರಲಿಕ್ಕೆ ಹೇಳಿದ್ದೇನೆ. ಅವನ ಬಂದ ನಂತರ ಮುಂದಿನ ಕಾರ್ಯ.
ಕರೆಯಲಿಕ್ಕೆ ಹೋದ ತಿರುಪತಿ ಇನ್ನೂ ಬರಲೇ ಇಲ್ಲ.
ಶರಣಾಗತ ರಕ್ಷಕರು, ಶ್ರೀಮಂತ ಭಕ್ಷಕರು, ಸ್ತ್ರೀಮೌಕುಲದ ವೀಕ್ಷಕರಾದಂತ ಶ್ರೀ ಶ್ರೀ ಚಕ್ರವರ್ತಿ ಚಂದ್ರಕಾಂತನವರಿಗೆ ಈ ತಿರುಶೆಟ್ಟಿಯ ತಿರುಪತಿಯ ನಮಸ್ಕಾರಗಳು.
ಬೆಂಕಿ ಹಾಕೋ ನಿನ್ನ ನಮಸ್ಕಾರಕ್ಕೆ. ಆ ಜಾಗೆಯ ವಿಚಾರಣೆಗಾಗಿ ಬೇಗ ಆ ರಂಗನಾಥನನ್ನು ಕರೆದುಕೊಂಡು ಬಾ ಅಂತ ಕಳಿಸಿದ್ರ ಹಾಗೆ ಒಬ್ಬನೇ ಬಂದಿರಿ ಆ ಮೂರ್ಖ.
ಏ ಸದಮೂರ್ಖ!
ಲೇ ತಿರುಪತಿ!
ಅಬಾ ಬಾಬಾ, ಯಾ ನನ್ನ ಮನೆಗೆ ಹೊಡೆದ್ರಿ ನನ್ನ ಮಗ. ಇದ ಸಿಟ್ಟು ಇಟ್ಕಂಡ ಆ ಜಮೀನ್ದಾರ ರಂಗನಾಥ ನಿನಗೆ ಜಗಳ ಹಚ್ಚಿ ಇವ್ರ ಆಟ ನೋಡ್ಕೊಂತ ನಿಂತ್ಕಂತಾನೆ. ದಣ್ಯರ, ನೀವು ನನಗೆ ಹೊಡೆದ್ರಲ್ರಿ, ಏಟು ಬೇಜಾರಿಲ್ರಿ. ಆದ್ರ ನನ್ನ ಮಗ ನಿಮಗೆ ಏನಂದ ಗೊತ್ತೇನ್ರಿ?
ಏನಂದ ಆ ಜಮೀನ್ದಾರ್ ನನ್ನ ಮಗ?
ಏ, ಆ ನಿಮ್ಮ ದಣಿಯನು ದೊಡ್ಡ ಪುಡಾರಿ ಏನ, ಆ ಜಾಗ ಏನೋ ಅವ್ರ ಅಪ್ಪಂದೇನ? ಅವ ಇಷ್ಟಂತ ಅನ್ನೋದ್ರೊಳಗ ಅವ್ರ ತಮ್ಮ ಎಲ್ಲಿದ್ನೇನ ಓಡಿ ಬಂದವನ. ಲೇ ಹಲಕಟ್ಟು ಸುಳೆ ಮಗನ, ನೀನಲೇ ನಿನಗಲೇ ಏನ್ ಮಕ ನೋಡ್ತಿಲೇ ನೀವು? ಏ ಈ ಜಾಗದ ಸುದ್ದಿ ಮಾತಾಡಿದಂದ್ರ ಮಕ್ಳ ನಿಮ್ಮನ್ನ ಕಚ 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 ಕಡಿತೀನಿ ಅಂತ ಕೊಡ್ಲಿ ಅತಿಯ ಮನ್ ನೋಯಪ್ಪ.
ಏನು ಅವರಣ್ಣ ಎದುರಿಗಿದ್ದರು ನನ್ನನ್ನೇ ಕಡಿತನು ಸ್ವಚ್ಛದಿಂದ ಮಾತನಾಡಿದರೆ ಆ ಸೊಕ್ಕಿನ ವೀರಭದ್ರ.
ಮಾತಾಡ್ತೀನೋ ಸೌಕಾರ, ನಿನಗ ನಿನಗ ಮಾತಾಡ್ತಾನೋ?
ಲೇ ನನ್ನ ಮನೆಗೆ ಬಂದು ಹ, ಹ, ನನ್ನ ಮನೆಗೆ ಬಂದು ನನಗೆ ಮಾತಾಡ್ತೀಯೋ ಬಿಡುವ?
ಹಾದಿ ತಪ್ಪಿ ಮಾತಾಡಿದ್ರೆ ನಿನಗಷ್ಟೇ ಯಾಕ್ರೆ, ನಿಮ್ಮಪ್ಪಗೂ ಕೂಡ ಹಿಂಗ ಮಾತಾಡ್ತೀನಿ. ಏನೋ ಕೆಟ್ಟ ವರ್ತಿ ಚಂದ್ರಕಾಂತ, ಮೈಯಲ್ಲಿ ಎಣ್ಣೆ ಇದೆ, ಕೈಯಲ್ಲಿ ಹಣ ಇದೆ ಅಂತ ತಿಳಿದು ಇಡೀ ಸರ್ಕಾರದ ಬಂಜರು ಭೂಮಿಯೆಲ್ಲ ನಿಂದ ಅಂತ ತಿಳಿದು ಆ ಸರ್ಕಾರ ಅನುಮತಿ ನೀಡೋ ಕೃಷಿ ವಿಜ್ಞಾನ ಕೇಂದ್ರನ ಆ ಜಾಗದಾಗ ರದ್ದುಗೊಳಿಸಿ ನಿನ್ನ ಶುಗರ್ ಫ್ಯಾಕ್ಟರಿ ಕಟ್ಟಾಕ್ ಹೊಂಚಾಕಿ ನನ್ನ ಅಣ್ಣನ ಎದುರ್ಸಾಕಿ ಈ ನಾಯಿ ಕಳ್ಸಿಯಲ್ಲೇ ರಣ ಹೇಳಿ.
ಹೌದು, ಸುತ್ತು ಹತ್ತು ಹಳ್ಳಿಗೆಲ್ಲ ನಾನೇ ಚಕ್ರವರ್ತಿ. ನನ್ನ ಅನುಮತಿ ಇಲ್ಲದೆ ಅಲ್ಲಿ ಯಾವ ಕೆಲಸ ಏನು ನಡೆಯಕೂಡದು. ನಾನು ಅಂದುಕೊಂಡಂತೆ ಸಕಲ ಕಾರ್ಯಗಳೆಲ್ಲ ಮುಗಿದ ನಂತರವೇ ಸರಕಾರದ ಕೆಲಸ. ಹಾಗಾಗುವವರೆಗೂ ನಾನು ಅದಕ್ಕೆ ಅವಕಾಶ ಕೊಡಲಾರೆ.
ಅಲ್ಲಿ ನಿನ್ನ ಕೆಲಸ ಕಾರ್ಯಗಳೆಲ್ಲ ಮುಗಿಯುವರೆಗೂ ಅವಕಾಶ ಕೊಡುವುದಿಲ್ಲ ಅಂತ ಹೇಳೋಕೆ ನಾಚಿಕೆ ಆಗುವುದರಿಂದಲೇ ಈ ನಿನ್ನ ಹೇಸಿ ಜನ್ಮಕ್ಕ. ಏ ಚಕ್ರವರ್ತಿ ಚಂದ್ರಕಾಂತ, ನೀನು ಹಿಡಿದದ್ದೇ ಹಠವೆಂದು ನೀ ನನಗ ದಿಟ್ಟವಾಗಿ ಮಾತನಾಡಿದ್ರ ಆ ಸರ್ಕಾರ ಬಂದು ನಿನ್ನ ಆಕ್ರಮಿಸೋದ್ರೊಳಗೆ ನಿನಗ ಹಠ ಉಳಿಸಿ ಬಿಡ್ತೇನೆ ಮಗನ, ಎಚ್ಚರ.
ಜಮೀನ್ದಾರನ ಜಂಬದಿಂದ ರೈತರ ಅಧ್ಯಕ್ಷನೆಂಬ ಅಹಂಕಾರದಿಂದ ಪ್ರಶಸ್ತಿ ಪಡೆದ ಬುದ್ಧಿ ಕೆಟ್ಟು ನನ್ನ ಮಾತು ಮೀರಿ ನಡೆದ ಆ ನಿಮ್ಮಣ್ಣನ ಮಾತನ್ನು ಕೇಳಿ ನೀ ಹೀಗೆ ಚೀರಾಡಿದ್ರೆ ಚೀರ್ದ ನಿನ್ನ ಊರಿನಲ್ಲಿ ಹರಿದು ಹಾಕುತ್ತೇನೆ.
ಚಂದ್ರಕಾಂತ, ನನ್ನ ಉರಿ ನಾಲಿಗೆಯನ್ನು ಮುಟ್ ಮುಟ್ಟುವ ನಿನ್ನ ಘಟಕ್ಕೆ ನಿನ್ನ ಜನ್ಮದಲ್ಲಿಯೂ ಸಾಧ್ಯವಿಲ್ಲಲೇ, ನಿನ್ನ ಜನ್ಮದಲ್ಲಿಯೂ ಸಾಧ್ಯವಿಲ್ಲ. ನಿಮ್ಮಂತಹ ಪುಂಡ ಪೋಖರಿಗಳಿಗಾಗಿ ನಾನು ಸಿಕ್ಕಂತೆ ಹಿಂಡು ಕುರಿ ಹಾಲು ಕುಡಿದು ಈ ಗಂಡು ದೇಹ ಬೆಳೆಸಿ ನಿಮಗಾಗಿ ಚಟ್ಟಿ ಹಾಕಿ ಶಟ್ ಬಾರಿಸಲು ನಿಂತಿದ್ದೇನೆ. ಬೇಗ ಬಾರ್ಲಿ, ಬೇಗ ಬಂದು ಮುಟ್ಟಲೇ ನಿನ್ನಲ್ಲಿ ಆ ಗಂಡಸ್ತನವಿದ್ದರೆ.
ನನ್ನ ಗಂಡಸ್ತನಕ್ಕೆ ನನ್ನ ಗಂಡಸ್ತನಕ್ಕೆ ಸವಾಲು ಹಾಕಿದೆಯಾ ಕುನ್ನಿಯೇ? ಸಾವಿರಾರು ವೈರಿಗಳ ಬಿಸಿ ರಕ್ತ ಕುಡಿದು ಕೊನೆಗೆ ನಿನಗಾಗಿ ಹಲ್ವ ಸೆದುಕೊಂಡಿರುವ ಈ ಚಕ್ರಾಧೀಶ್ವರನಿಗೆ ನೀ ನರಿಯಾಗಿ ಕೂಗಿದರೆ ಈಗಲೇ ನನ್ನ ನರಕದ ಹಲ್ಲಿಗೆ ಆಹುತಿ ಮಾಡ್ತೇನೆ. ಲೇ ಭುಜಂಗ,
ಯಪ್ಪ,
ಬೇಗ ಎತ್ತಲೇ ನಿನ್ನ ಕತ್ತಿನ.
ಆಯ್ತ್ರಿ ಅಪ್ಪ. ಮದದ ಮದ್ದಾನೆಯಾಗಿ ಕೊಬ್ಬಿರುವ ಈ ಮದ್ದಾನಿಗೆ ನಾನೇ ಅಂಕುಶವಾಗಿ ಈತನ ಪ್ರಾಣವನ್ನು ಯಮನ ಪಾದಕ್ಕೆ ಸೇರಿಸುತ್ತೇನೆ.
ಮೊಚ್ಚಲೇ ಬಾಯ್ನ ಹುಚ್ಚು ಹಂಗ ನಿನಗೆ ಎಚ್ಚರ ತಪ್ಪಿ ಮಾತನಾಡಿದ್ರ ನಿನ್ನನ್ನು ಕೆಡವಿ ನಿನ್ನ ಗಂಟಲನ್ನೇ ಹರಿದು ನಿನ್ನ ಬಿಸಿ ರಕ್ತವನ್ನೇ ಕುಡಿಯುತ್ತೇನೆ ಮಗನ. ಎಚ್ಚರ ಬಾರಲೇ ಕಚ್ಚ ಲುಚ್ಚ.
ದಣ್ಯರ, ಇವನಿಗೆ ಹಿಡ್ದೈತ್ರಿ ರಕ್ತದ ಹುಚ್ಚು. ಹಾಕ್ಯಾನ ಈ ಮಗ ನಮ್ಮ ಮ್ಯಾಕ್ ಕೆಚ್ಚ. ಸುಮ್ನ ಈ ಭುಜಂಗನ ಬಾಯಿ ಮುಚ್ಚು.
ಏ ತಿರುಪತಿ, ಇವನಂತ ಇವನಂತಹ ಬಾಯಿ ಮಾತಿನ ಬಕಾಸುರಿಗೆ ಬೆದರುವನಲ್ಲ ಈ ಚಂದ್ರಕಾಂತ. ಇಂದ್ರನಾಗಿ ಐರಾವತವನ್ನೇರಿ ವಜ್ರಾಯುಧವನ್ನು ಧರಿಸಿದ ಈ ಮರ್ಡರ್ ಮಹೇಂದ್ರನಿಗೆ ಇವನಂತಹ ಅನೇಕ ವೀರರು ಬಂದರು ಹಿಂದೆ ಸರಿಯಲ್ಲರ ಈ ಸಾಹುಕಾರ ಸಭಾಪತಿ.
ಏ ಸಾಹುಕಾರ ಸಭಾಪತಿ, ಇಂದ್ರನ ಮಡದಿ ಶಚೀದೇವಿ ಬಯಸಿದ ಆ ಪಾರಿಜಾತ ಪುಷ್ಪಕ್ಕೆ ಕೃಷ್ಣನ ಮಡದಿ ಸತ್ಯಭಾಮೆ ಬಯಸಿದಾಗ ಅದೇ ಇಂದ್ರ ಕೃಷ್ಣನಿಗೆ ಸೋತು ಆ ಪಾರಿಜಾತ ಪುಷ್ಪವನ್ನ ಇಂದ್ರ ಲೋಕದಿಂದ ಭೂಲೋಕಕ್ಕೆ ಕಳಿಸಿದಾಗ ಎಲ್ಲಿ ಹೋಗಿತ್ತಲೇ ನಿನ್ನ ವಜ್ರಾಯುಧ? ನಿನ್ನಲ್ಲಿ ಗಂಡೆಂಬ ತಾಕತ್ತಿದ್ರೆ ನನ್ನೊಂದಿಗೆ ಬಾರ್ಲಿ ಮಲ್ಲ ಯುದ್ಧ.
ಏನಿದೆ ನಿನ್ನ ಮಾತಿನ ಭರಾಟೆ?
ಇದು ಭರಾಟೆ ಅಲ್ಲಣ್ಣ, ಈ ಕೆಟ್ಟ ಸಾಹುಕಾರ ಹೂಡಿರುವ ಕಂತ್ರಿ ಗಲಾಟೆ. ನೀನು ಪ್ರಶಸ್ತಿ ಪಡೆದ ಶಿಸ್ತಿಗೆ ಅಸೂಯೆ ಪಟ್ಟು ಇಡೀ ಬಂಜರು ಭೂಮಿಗೆಲ್ಲ ನಾಯಕನಾಗಲು ಹೊರಟಿದ್ದಾನೆ ಈ ಕಟುಕ.
ಹೇ ರಂಗನಾಥ, ಈ ನಿನ್ನ ತಮ್ಮನೆಂಬ ಈ ನಾಯಿಯನ್ನು ಚೂಬಿಟ್ಟು ನನ್ನನ್ನು ಕತ್ತಲು ಕಳಿಸಿ ಈಗ ಬಂದು ಬೆಚ್ಚಗೆ ಮಾತನಾಡುವ ಹೋಗಲು ಬಂದಿರುವೆಯಾ? ಮರ್ಯಾದೆಯಿಂದ ಇವನಿಗೆ ಬುದ್ಧಿ ಹೇಳಿ ಹಿಂದೆ ಸರಿಸಿ ಆ ವಿಜ್ಞಾನ ಕೇಂದ್ರ ರದ್ದು ಮಾಡ್ತೀಯೋ ಎಲ್ಲ ನನ್ನ ಕೆಲಸ ನಾನು ಮಾಡ್ಲು.
ಊರಿಗೆ ನೀವೊಬ್ಬ ನಾಯಕರಾಗಿ ಸರ್ಕಾರದಿಂದ ಬಂದಂತ ಕೃಷಿ ಕೇಂದ್ರ ಬೇಡ ಅಂತ ಹೇಳಾಕ ನಿಮಗೆ ಬುದ್ಧಿ ಇಲ್ಲ ಅಂತ ಕಾಣಿಸುತ್ತೆ.
ಏನಂದಿ? ನನ್ನ ಬುದ್ಧಿ ಭ್ರಮೆಯಾಗಿದೆ. ಹೇ ರಂಗನಾಥ, ನೀನು ನಿನ್ನ ತಮ್ಮನ ತರ ಮಾತಾಡ್ತೀಯ?
ಮಾತಾಡದೆ ಇಲ್ಲೇನ್ರಿ? ಈ ಕೆಲಸ ಪ್ರಾರಂಭಕ್ಕೆ ನೀವೇ ಅಧಿಪತಿಯಾಗಿ ಬರಬೇಕು ಅಂತ ಹೇಳಕ್ ಬಂದೇನಿ.
ಅದೆಂದಿಗೂ ಸಾಧ್ಯವಿಲ್ಲ. ನನ್ನ ಜೀವ ಸಜೀವವಾಗಿರುವವರೆಗೂ ನಾನು ಅದಕ್ಕೆ ಅವಕಾಶ ಕೊಡಲಾರೆ. ಇಂದ್ರಾದಿ ಚಂದಿರನಾಗಿ ಈ ನಾಡಿಗೆ ನಾಡ ಗೌಡನ ಮಗ ದೊರೆಯಾಗಿ ಸತ್ಯದಿ ಬಾಳ ಬೆಳಗಿದ್ದ ಹ ಏನು ಸತ್ಯದಿ ಬಾಳ ಬೆಳಗಿದ ಈ ಚಕ್ರವರ್ತಿ ಚಂದ್ರಕಾಂತನಿಗೆ ನೀನು ಹೇಳುವುದೆಲ್ಲ ಬರೀ ಅವಮಾನದ ಮಾತು. ಏ ರಂಗನಾಥ, ನಿನಗಿನ್ನು ಕಾಲ ಅವಕಾಶ ಕೊಡ್ತೇನೆ, ವಿಚಾರ ಮಾಡಿ ಹೇಳಿ ನನ್ನ ತಂಟೆಗೆ ಬರುವುದಿಲ್ಲವೆಂದು. ಇಲ್ಲ ಅಂದ್ರ ಹ ಇಲ್ಲ ಅಂದ್ರ ನಿಮ್ಮಿಬ್ಬರ ಹೆಣ ನನ್ನ ಕೈಯಲ್ಲಿ ಬೀಳುವುದು ಖಂಡಿತ.
ಲೇ ಶಿಖಂಡಿ, ಉತ್ತರ ಭೂಪಂತರ ಜಂಬ ಕೊಚ್ಕೊಳ್ಳೋದ್ ಬಿಟ್ಟು ಕತ್ತಿ ಹಾಕಿ ರಣರಂಗಕ್ಕೆ ಬಾರ್ಲಿ ನೀನು ಗಂಡಸಾಗಿ. ನಿನ್ನ ತಾಯಿ ಎದಿ ಹಾಲು ಕುಡಿದು ಬೆಳೆದ ಗಂಡಸ್ನಿ ಆದ್ರ ಆ ಬಂಜರು ಭೂಮಿಗೆ ಬಾರ್ಲಿ, ಅಲ್ಲೇ ತಿಳಿಯಲಿ ನನ್ನ ನಿನ್ನ ಹೋರಾಟ. ಅಣ್ಣ ಬನ್ನಿರಿ ಹೋಗೋಣ.
ಸಾಹುಕಾರ್ರೆ, ಅದು ಎಂತಹ ತಪ್ಪು ಮಾಡಿಬಿಟ್ರಿ ನೀವು. ಬೇಗ ನನಗೆ ಅಪ್ಪಣೆ ಕೊಟ್ಟಿದ್ರೆ ಎಷ್ಟೊತ್ತಿಗೆ ಅವನ ಕತೆ ಮುಗಿಸ್ತಿದ್ದೆ.
ಭುಜಂಗ, ಅವರ ಕತೆ ಮುಗಿಸುವ ಸಮಯ ಈಗಲ್ಲ.
ಬಾ ಬಾ ಬಾರಪ್ಪ ಭೂಪಣ್ಣ, ಹೆಂಡಿದ ಸತ್ತು ಮೂರ್ ದಿನ ಕಳ ಹೋದಂಗ ಇದ್ದಂಗ ಅದಾವ ನೋಡ್ರಿ ಇವ. ಆಗ್ಲೇ ಅವ್ರು ಹಾರ್ಯಾಡೋದ್ರು, ಇವ್ ಈಗ ಒಂದನ್ ಕಿಶಕ್ ಏನ್ ಕಿಶಿಟಿ ಕಿಶಿ.
ಹೌದು ಲಕ್ಷ್ಮೀಕಾಂತ, ಅವರಿಬ್ಬರು ನನಗೆ ಸಿಕ್ಕ ಸಿಕ್ಕಂತೆ ಮಾತನಾಡುತ್ತಿರುವಾಗ ನಿನ್ನ ಆಲೋಚನೆ ಏನಿತ್ತು ಏನೋ ನನಗೆ ತಿಳಿಯಲಾಗಿದೆ. ಏನದೋ ನಿನ್ನ ವಿಚಾರ?
ಈ ನಿನ್ನ ತಮ್ಮನ ವಿಷಯ ನಿನಗೆ ಅರೆಯದೇನಿದೆನಾ? ಬೊಗಳುವ ನಾಯಿ ಕಚ್ಚುವುದಿಲ್ಲ, ಕಚ್ಚುವ ನಾಯಿ ಬೊಗಳೋದಿಲ್ಲ ಅಂದಂತೆ ಇವರು ಈ ತರ ಬೊಗಳಿ ನಮಗೇನು ಮಾಡಲ್ಲ. ನಾನೊಂದು ಹೊಸ ಸ್ಕೆಚ್ ಹಾಕಿದ್ದೇನೆ, ಬನ್ನಿ ಒಳಗೆ, ನಿಮಗೆಲ್ಲ ಹೇಳ್ತೇನೆ.
ಏ ತಿರುಪತಿ,
ನಾ ಮಾಡ್ತೇನೆ ಬಾರ್ಲಿ ಗಜಪತಿ.